ಓಕೆ, ಕೊನೆಯದಾಗಿ ಆ, ಇಲ್ಲಿ ಈ ಸಿನಿಮಾದಲ್ಲಿ ಹಲವಾರು ನಟರಿದ್ದಾರೆ. ಸೊ ಸ್ಟಾರ್ ಕಾಸ್ಟ್ ಮತ್ತೆ ಕ್ರೂ ಹೇಳ್ಬಿಡ್ತೀನಿ. ಆ, ಅದಾದ್ಮೇಲೆ ಇಲ್ಲಿ ಬಂದಿದ್ದಕ್ಕೆ thank you ಅಂತ ಹೇಳೋಕೆ ಮುಂಚೆ ಆ, Yuva ಮತ್ತೆ ಸಂಪದ ಅವ್ರ ಜೊತೆ ಆಮ್, ಅತುಲ್ ಕುಲ್ ಅತುಲ್ ಕುಲಕರ್ಣಿ ಅವರು ತುಂಬಾ ದೊಡ್ಡ ಒಂದು ರೋಲ್ ಪ್ಲೇ ಮಾಡ್ತಿದ್ದಾರೆ. ಆ, ರಾಹುಲ್ ದೇವ್ ಶೆಟ್ಟಿ ಇದ್ದಾರೆ. ಆಮೇಲೆ ಶ್ರುತಿ ಶ್ರುತಿ ಮೇಡಮ್ ಮಾಡ್ತಿದ್ದಾರೆ. ಆಮೇಲೆ ಡಾಕ್ಟರ್ ಸೂರಿ ಬಘೀರ ಡೈರೆಕ್ಟರ್ ಅವರು ಇದ್ರಲ್ಲಿ ಒಂದು ಆ, ಪಾತ್ರ ಮಾಡ್ತಿದ್ದಾರೆ. ಪೂರ್ಣ ಪೂರ್ಣಚಂದ್ರ ಮೈಸೂರು ಅವರು ಆರ್ಕೆಸ್ಟ್ರಾ ಚಿತ್ರದ ಹೀರೋ ಹಾಗೂ ಇದರಲ್ಲೂ ಒಂದು ತುಂಬಾ ಇಂಪಾರ್ಟೆಂಟ್ ರೋಲ್ ಮಾಡ್ತಿದ್ದಾರೆ. ಜಾಲಿ ಜಾಕ್ ಅವರು ನಿಮ್ಗೆ ಗೊತ್ತಿರಂಗೆ ಅವ್ರು ಬಂದಾಗ ನೀವು ಸಿನಿಮಾ ಇಲ್ಲಿ ಹೇಗೆ ವಿಸಲ್ ಹೊಡೆದ್ರಿ, ಸಿನಿಮಾದಲ್ಲಿ ಒಂದೊಂದು ಸೀನ್ ಕೂಡ ಅಷ್ಟೇ ವಿಸಲ್ ವರ್ತಿ ಸೀನ್ಸ್ ಇದೆ. ಪುನೀತ್ ಆ, ಪುನೀತ್ ರುದ್ರನಾಗ್ ಆ, ಮತ್ತೆ ಆರ್ಯ ಶ್ರೀರಾಮ್ ಅಂತ ಒಂದು ಮಗು ಈ ಸಿನಿಮಾದಲ್ಲಿ ಆಕ್ಟಿಂಗ್ ತುಂಬಾ ಪ್ರಮುಖವಾದ ಪಾ- ಪಾತ್ರ ಪ್ಲೇ ಮಾಡ್ತಿದೆ. ಅವರು ಏನು ನಮ್ಮಮ್ಮ ಸೂಪರ್ ಸ್ಟಾರ್ ನಮ್ಮಮ್ಮ ಸೂಪರ್ ಸ್ಟಾರ್ ಅದರಲ್ಲಿ ಆ, ಕಾಣಿಸ್ಕೊಂಡಿದ್ರು. ಆಮೇಲೆ ಟೆಕ್ನಿಷಿಯನ್ಸ್ ಬಂದಾಗ ಇಲ್ಲೇ ಸತ್ಯ sir, D O P, music Charan, editor Deepu, art Shivakumar, K G F ಮಾಡಿದವರು, ಮತ್ತೆ ಅಮರ್ ಆ, ಮಾಸ್ತಿ ಡೈಲಾಗ್ಸ್ ಬರೀತಿದ್ದಾರೆ. ಆಕ್ಷನ್ ಬಂದು ಅರ್ಜುನ್ ಮತ್ತೆ ಚೇತನ್ ಡಿಸೋಜ ಅವ್ರು ಮಾಡ್ತಿದ್ದಾರೆ. ಅಷ್ಟೇ ಸರ್, thank you, thanks.